ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಮಧ್ಯೆ ಅನುದಾನಕ್ಕೆ ದುಡ್ಡಿನ ಅಭಾವ ಒಂದು ರೀತಿಯಲ್ಲಿ ಎದುರಾಗ್ತಾ ಇರುವಂತಹ ಮಧ್ಯದಲ್ಲಿ B B M P Greater Bengaluru ಅಥಾರಿಟಿಯಿಂದ ಅಭಿವೃದ್ಧಿ ಹೆಸರಿನಲ್ಲಿ ದುಂದು ವೆಚ್ಚವನ್ನು ಮಾಡಲಾಗ್ತಾ ಇದೆಯಾ? ದಿನದಿಂದ ದಿನಕ್ಕೆ ಹಳ್ಳ ಹಿಡಿತಾ ಇರುವಂತಹ namma clinic ಇಷ್ಟಾದರೂ ಕೂಡ ಶೋಕಿ ಮಾಡೋದಕ್ಕೆ ಹೊರಟಿರುವಂತಹ ಪಾಲಿಕೆ. ನಮ್ಮ ಕ್ಲಿನಿಕ್ಗೆ ಎಲ್ ಇ ಡಿ ಟಿವಿ ಖರೀದಿಗೆ ಮುಂದಾಗಿರುವಂತಹ ಪಾಲಿಕೆ. ಎಲ್ ಇ ಡಿ ಟಿವಿ ಖರೀದಿಸಲು ಬಿಬಿಎಂಪಿಯಿಂದ ಟೆಂಡರ್ ಕರೆಯಲಾಗಿದೆ. ಒಟ್ಟು ನೂರು ಎಲ್ ಇ ಡಿ ಟಿವಿ ಖರೀದಿಸುವುದಕ್ಕೆ ಮುಂದಾಗ್ತಾ ಇರುವಂತಹ bbmp ಅಭಿವೃದ್ಧಿ ಹೆಸರಿನಲ್ಲಿ ಬೇಕಾ ಇಷ್ಟೊಂದು ವೆಚ್ಚ, ದುಂದು ವೆಚ್ಚ? namma clinic ದಿನದಿಂದ ದಿನಕ್ಕೆ ಹಳ್ಳ ಹಿಡಿತಾ ಇದೆ. ಯಾವುದೇ ಥರದ ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದಂಥ ವೈದ್ಯರ ಸೌಲಭ್ಯ ಇಲ್ಲ, ಔಷಧಿಯ ಒಂದು ಸಪ್ಲೈ ಇಲ್ಲ, ಜೊತೆಗೆ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಸರಿಯಾದಂತಹ ಸಂಬಳವನ್ನು ಕೂಡ ಕೊಡ್ತಾ ಇಲ್ಲ. ಇದೆಲ್ಲದರ ಮಧ್ಯದಲ್ಲಿ ನಮ್ಮ ಕ್ಲಿನಿಕ್ಗೆ B B M P L E D T V ಕೊಡಿಸೋದಕ್ಕೆ ಮುಂದಾಗ್ತಾ ಇರೋದಕ್ಕೆ ಟೆಂಡರ್ ಕರೆದಿದ್ದಾರೆ. ಸರಿಯಾಗಿ ವೈದ್ಯರೇ ಇಲ್ಲ, ಜನ ಬರಲ್ಲ, ಹೇಳ್ಕೊಳ್ಳೋಕೆ ನಮ್ಮ ಕ್ಲಿನಿಕ್ನ ಅಭಿವೃದ್ಧಿ ಯಾರು ಕೂತ್ಕೊಂಡು ನೋಡಬೇಕು ಟಿ ವಿನ? ಇದೀಗ L E D T V ಖರೀದಿಗೆ ಮುಂದಾಗ್ತಾ ಇರುವಂಥ bbmp ಬೇಕಿತ್ತ ಇಷ್ಟೊಂದು ದುಂದು ವೆಚ್ಚ ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ತಾ ಇದೆ. ಸರಿಯಾಗಿ ಬೇಕಾದ ಕೆಲಸ ಮಾಡಬೇಕು, ನಮ್ಮ ಕ್ಲಿನಿಕ್ನ ಇವರು ನಡೆಸ್ಕೊಂಡು ಹೋಗಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ ಏನು ಅವಶ್ಯಕತೆ ಇದೆಯೋ ಆ ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು L E D T V ಯಾಕೆ? ಸಮರ್ಪಕವಾದಂಥ ವೈದ್ಯರಿಲ್ಲ, ಸರಿಯಾಗಿ ಔಷಧಿ ಪೂರೈಕೆ ಇಲ್ಲ, ಸಿಬ್ಬಂದಿಗಳಿಗೆ ಸಂಬಳದ ಕೊರತೆ ಇದ್ರೂ ಕೂಡ ಈ ದುಂದು ವೆಚ್ಚ ಬೇಕಾ? ನಮ್ಮ ಕ್ಲಿನಿಕ್ಗೆ ಟಿ ವಿ ಭಾಗ್ಯ ಕೊಟ್ಟಂತಹ ಕಾಂಗ್ರೆಸ್ ಸರ್ಕಾರ ಬರೋಬ್ಬರಿ ನೂರು ಎಲ್ ಇ ಡಿ ಟಿವಿ ಖರೀದಿಸಲಿರುವಂತಹ ಪಾಲಿಕೆ. ಔಷಧಿ ದಾಸ್ತಾನು, ಸಂಬಳ ವಿಳಂಬ, ಆಸ್ಪತ್ರೆಯ ಅವ್ಯವಸ್ಥೆ ಮಧ್ಯದಲ್ಲಿ ಇದೀಗ ಎಲ್ ಇ ಡಿ ಟಿವಿ ಖರೀದಿಗೆ ಮುಂದಾಗಿರುವಂತಹ ಪಾಲಿಕೆ. bbmp ನಡೆಗೆ ಇದೀಗ ಸಾರ್ವಜನಿಕರು ಆಕ್ರೋಶ ಭರಿತರಾಗಿದ್ದಾರೆ. ಬೇಕಾದಂತಹ ಮೂಲಭೂತ ಸೌಕರ್ಯಗಳು, ವೈದ್ಯರ ಒಂದು ವ್ಯವಸ್ಥೆ, ಔಷಧಿಯ ಪೂರೈಕೆ, ಜೊತೆಗೆ ಅಲ್ಲಿ ವರ್ಕ್ ಮಾಡುವಂತಹ ಸಿಬ್ಬಂದಿಗಳಿಗೆ ಸಂಬಳವೇ ಸರಿಯಾಗಿ ಕೊಡ್ತಾ ಇಲ್ಲ namma clinic. ಈ ಮಧ್ಯದಲ್ಲಿ ರಾಜ್ಯ ಸರ್ಕಾರದ ಆರನೇ ಭಾಗ್ಯ ಟಿವಿ ಎಲ್ ಇ ಡಿ ಭಾಗ್ಯ ನಮ್ಮ ಕ್ಲಿನಿಕ್ಗೆ, ಅದು ಕೂಡ bbmp ಕರೆದಿರುವಂತಹ ಟೆಂಡರ್. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಹೇಶ್, ರಾಜ್ಯ ಸರ್ಕಾರದ ಆರನೇ ಭಾಗ್ಯ ಇದೀಗ ನಮ್ಮ ಕ್ಲಿನಿಕ್ಗೆ ಬಿಟ್ಟಿ L E D T V ಭಾಗ್ಯ. ಸರಿಯಾಗಿ ಡಾಕ್ಟರ್ಸ್ ಇಲ್ಲ, ಔಷಧಿ ಪೂರೈಕೆ ಇಲ್ಲ, ಸಂಬಳವೇ ನೆಟ್ಟು ಕೊಡ್ತಾ ಇಲ್ಲ. ಈ ಮಧ್ಯದಲ್ಲಿ ನೂರು L E D T V ಖರೀದಿ ಬೇಕಿತ್ತ, ಏನಕ್ಕೆ ಇದೊಂದು ವೆಚ್ಚ ಅಂತ ಪ್ರಶ್ನೆ ಬರ್ತಾ ಇದೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ,
ಸಂತೋಷ್, ನಿಜಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತಹ ಸರ್ಕಾರಿ ಅಧಿಕಾರಿಗಳು ನಿಜವಾಗ್ಲೂ ಕೂಡ ಸಾರ್ವಜನಿಕರ ದುಂದು ತೆರಿಗೆ ಹಣವನ್ನು ಪೋಲ್ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಅನೇಕ ಯೋಜನೆಗಳು ತರ್ತಾ ಇರುವಂಥದ್ದು. ಈಗಾಗಲೇ ನಾವು ಹಿಂದೆನೂ ಕೂಡ ನೋಡ್ಬೋದು, ಕಳೆದ ತಿಂಗಳು ಏನೋ ಒಂದು ಬೀದಿ ನಾಯಿಗಳಿಗೆ ಬಾಡೂಟ ಅನ್ನೋ ಒಂದು ಲೆಕ್ಕಲ್ಲಿ ಸುಮಾರು ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಟೆಂಡರ್ ಕರೆದಿದ್ರು. ಈಗ ಮತ್ತೊಂದು ಟೆಂಡರ್ಗೆ ಮುಂದಾಗಿರುವಂಥದ್ದು ಸುಮಾರು ನಲವತ್ತೊಂಬತ್ತು ಲಕ್ಷಕ್ಕೆ ಟೆಂಡರ್ ಕರೆದಿರುವಂಥದ್ದು ನಮ್ಮ ಕ್ಲಿನಿಕ್ಗಳಿಗೆ ಎಲ್ ಇ ಡಿ ಟಿ ವಿ ಅಳವಡಿಕೆಗೆ. ಅಂದರೆ ಎಲ್ಲೋ ಒಂದು ಕಡೆ ನಾವು ನೋಡ್ತಾ ಇರ್ಬೋದು, ಹಿಂದೆನೂ ಕೂಡ ನಮ್ಮ ಅಶ್ವವೇಗ ನ್ಯೂಸಲ್ಲೂ ಕೂಡ ಒಂದು ವರದಿ ಪ್ರಸಾರ ಆಗಿತ್ತು, ನಮ್ಮ ಕ್ಲಿನಿಕ್ ಸರಿಯಾಗಿ ಬಾಗಿಲು ತೆಗಿತಿಲ್ಲ ಒಂದು ಕಡೆ, ಆದರೆ ಮತ್ತೊಂದು ಕಡೆ ವೈದ್ಯರ ಕೊರತೆ ಇದೆ, ಔಷಧಿ ಕೊರತೆ ಇದೆ, ಹಾಗೂ ಏನೋ ಒಂದು ಸರಿಯಾದ ಟೈಮ್ಗೆ ಒಂದು ರೀತಿಯಲ್ಲಿ ಪೇಷಂಟ್ಗಳು ಕೂಡ ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಕಡೆ ಹಳ್ಳ ಹಿಡಿತಾ ಇದೆ ಅಂತಲೂ ಕೂಡ ನಮ್ಮ ಕ್ಲಿನಿಕ್ಗೆ ವರದಿ ಕೊಟ್ಟಿತ್ತು. ಆ ವರದಿ ಅನುಸಾರನೂ ಕೂಡ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ವೈದ್ಯರ ನೇಮಕ ಮಾಡ್ಕೋದ್ರು, ಆದರೆ ಇದುವರೆಗೂ ಕೂಡ ವೈದ್ಯರು ಯಾರೂ ಕೂಡ ಬರ್ತಾ ಇಲ್ಲ. ಮತ್ತೊಂದು ಕಡೆ ಈಗ ಏನು ಮತ್ತೊಂದು ಯೋಜನೆಗೆ ಬಿ ಬಿ ಎಂ ಪಿ ಅಧಿಕಾರಿಗಳು ಮುಂದಾಗಿರುವಂಥದ್ದು, ಅಂದರೆ ಇದೆಲ್ಲ ಒಂದು ಕಡೆ ದುಡ್ಡು ಹೊಡೆಯೋದಕ್ಕೆ, ಅಂದರೆ ಕಿಕ್ ಬ್ಯಾಕ್ ಆರೋಪ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದರೆ ಸಾರ್ವಜನಿಕರ ತೆರಿಗೆ ಹಣ ಸುಮಾರು ಸುಮಾರು ಕೋಟಿಗಳು ಬರ್ತಾ ಇರುವಂಥದ್ದು ಬಿ ಬಿ ಎಂ ಪಿಗೆ. ಅದನ್ನೆಲ್ಲ ಒಂದು ಕಡೆ ದುಂದು ವೆಚ್ಚ ಮಾಡಬೇಕು, ಒಂದು ರೀತಿಯಲ್ಲಿ ಕಿಕ್ ಬ್ಯಾಕ್ ಪಡಿಬೇಕು ಅಥವಾ ಹಣ ಪಡಿಬೇಕು ಅನ್ನೋ ಒಂದು ರೀತಿಯಲ್ಲಿ ಅಧಿಕಾರಿಗಳು ಹೊಸ ಹೊಸ ಯೋಜನೆಗಳು ತರ್ತಾ ಇರುವಂಥದ್ದು. ಪ್ರಮುಖವಾಗಿ ನಮ್ಮ ಕ್ಲಿನಿಕ್ ಬೆಂಗಳೂರಿನಲ್ಲಿ ಸುಮಾರು ಇನ್ನೂರ ಹದಿನಾಲ್ಕು ನಮ್ಮ ಕ್ಲಿನಿಕ್ಗಳಿದೆ. ಅದೆಲ್ಲದಕ್ಕೂ ಕೂಡ ಒಂದು ರೀತಿ ಎಲ್ ಇ ಡಿ ಟಿ ವಿ ಅಂದರೆ ನಲವತ್ತ್ಮೂರನ್ನ L E D T V ನಲವತ್ತ್ಮೂರು ಇಂಚಿನ ಎಲ್ ಇ ಡಿ ಟಿ ವಿಗಳು ಹಾಕಬೇಕು, ಒಂದೊಂದಕ್ಕೆ ನಲವತ್ತೊಂಬತ್ತು ಸಾವಿರ ಅಂತ ಟೆಂಡರ್ ಕರೆದಿರುವಂಥದ್ದು. ಅಂದರೆ ಇದೆಲ್ಲನೂ ಕೂಡ ನೋಡ್ತಾರೆ ಎಲ್ಲೋ ಒಂದು ಕಡೆ ನಿಜಕ್ಕೂ ಕೂಡ ಸಾರ್ವಜನಿಕರ ತೆರಿಗೆಯನ್ನು ಪೋಲಾಕಿ ಜನ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಿರುವಂಥದ್ದು. ಯಾಕಂದರೆ ಇದೇ ರೀತಿ ಯೋಜನೆಗಳ ತಂದು ಒಂದು ರೀತಿ ಅಧಿಕಾರಿಗಳು ದುಡ್ಡು ಮಾಡ್ಕೋತಾ ಇರೋದು ಒಂದು ಕಡೆ, ಆದರೆ ಮತ್ತೊಂದು ಕಡೆ ಯೋಜನೆಗಳು ಹಳ್ಳ ಹಿಡಿತಾ ಇರೋದು ಕೂಡ ಒಂದೊಂದು ಮತ್ತೊಂದು ಕಡೆ. ಯಾಕಂದರೆ ಯಾವುದೂ ಕೂಡ ಇದುವರೆಗೂ ಕೂಡ ಸರ್ಕಾರ ತಂದ ಯಾವುದೂ ಯೋಜನೆಗಳು ಕೂಡ ಈ ಬೀದಿ ನಾಯಿಗಳು ಬಾಡೂಟ ಆಗ್ಬೋದು ಅಥವಾ ಗುಂಡಿ ಮುಚ್ಚೋದಾಗಿರ್ಬೋದು ಅಥವಾ ಈಗ ತರ್ತಾ ಇರುವಂಥ ನಮ್ಮ ಕ್ಲಿನಿಕ್ ಎಲ್ ಇ ಡಿಗಳು ಯಾವೂ ಕೂಡ ಮುಂದೆ ಒಂದು ರೀತಿ ಪ್ರಯೋಜನ ಆಗಲ್ಲ. ಆದರೂ ಕೂಡ ಅಧಿಕಾರಿಗಳು ದುಡ್ಡು ದುಡ್ಡು ಹೊಡೆಯೋಕ್ಕೆ ಈ ರೀತಿ ಯೋಜನೆಗಳು ರೂಪಿಸ್ತಾ ಇದ್ದಾರೆ ಅಂತಲೂ ಕೂಡ ಏನು ಸಾರ್ವಜನಿಕರು ಒಂದು ರೀತಿ ಆರೋಪ ಮಾಡ್ತಾ ಇರುವಂಥದ್ದು. ಸಂತೋಷ್.
ಮಹೇಶ್, ಈ ಒಂದು ಸರಿಯಾದಂಥ ಮೂಲಭೂತ ಸೌಕರ್ಯ ಇಲ್ಲ, ವೈದ್ಯರು ಇಲ್ಲ, ಇಲ್ಲಿ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ ಅನ್ನುವಂಥದ್ದು ಆರೋಗ್ಯ ಇಲಾಖೆಗೆ ಮಾಹಿತಿ ಇಲ್ವಾ, ಬಿ ಬಿ ಎಂ ಪಿಗೆ ಮಾಹಿತಿ ಇಲ್ವಾ, ಅಥವಾ ಗೊತ್ತಿದ್ದು ಅದನ್ನ ಮಾಡದೆ ಎಲ್ ಇ ಡಿ ಕೊಡೋಕೆ ಮುಂದಾಗ್ತಾ ಇದ್ದಾರಾ?
ಸಂತೋಷ್, ಹಿಂದೆನೂ ಕೂಡ ನಾವು ನೋಡಿದ್ದೀವಿ. ಯಾಕಂದರೆ ನಮ್ಮ ಕ್ಲಿನಿಕ್ಗೆ ಕೇವಲ ಎರಡರಿಂದ ಮೂರು ಜನ ಪೇಷಂಟ್ಗಳು ಬರ್ತಾ ಇರುವಂಥದ್ದು. ಕೆಲವು ಸ್ಲಮ್ ಪ್ರದೇಶದಲ್ಲಿ ದಿನ ಒಂದು ಎಂಟರಿಂದ ಹತ್ತು ಜನ ಬರ್ತಾರಂತನೂ ಕೂಡ ವರದಿ ಮಾಡಿದ್ದು. ಆದರೂ ಕೂಡ ಇವೆಲ್ಲ ಅಧಿಕಾರಿಗಳಿಗೆಲ್ಲ ಗೊತ್ತು, ಹಿರಿಯ ಅಧಿಕಾರಿಗಳೆಲ್ಲ ಗೊತ್ತಿದ್ರೂ ಕೂಡ ದುಡ್ಡು ಹೊಡೆಯೋ ದುಡ್ಡು ಲಪಟಾಯಿಸುವಂತಹ ಯೋಜನೆ ಇದು. ಯಾಕಂದರೆ ಎಲ್ಲೋ ಒಂದು ಕಡೆ ಅವ್ರಿಗೂ ಗೊತ್ತು, ನಮ್ಮ ಕ್ಲಿನಿಕ್ಕು ಎಲ್ಲೋ ಒಂದು ಕಡೆ ಜನ ಬರ್ತಾ ಇಲ್ಲ, ಪೇಷಂಟ್ಗಳು ಬರ್ತಾ ಇಲ್ಲ, ವೈದ್ಯರ ಕೊರತೆ ಇದೆ, ಔಷಧಿ ಕೊರತೆ ಇದೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತದೆ, ಅನುದಾನ ಯಾವುದಾದ್ರು ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡ್ಕೋಬೇಕು. ಆ ದುರ್ಬಳಕೆ ಮಾಡ್ಕೊಂಡು ನಮಗೊಂದಿಷ್ಟು ಹಣ ಬರುತ್ತೆ, ಒಂದು ಲಂಚದ ರೂಪದಲ್ಲಿ ಹಣ ಬರುತ್ತೆ, ಕಿಕ್ ಬ್ಯಾಕ್ ಬರುತ್ತೆ ಅನ್ನೋ ರೂಪದಲ್ಲಿ ಈಗ ಅಧಿಕಾರಿಗಳು ಈ ಯೋಜನೆ ತಂದಿರುವಂಥದ್ದು. ಅಂದರೆ ಈ ಯೋಜನೆಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಒಂದು ಟಿ ವಿಗೆ ನಲವತ್ತೊಂಬತ್ತು ಸಾವಿರ ಅಂದರೆ ನಾವು ನಿನ್ನೆ ಒಂದು ರೀತಿಯಲ್ಲಿ ಏನು ಬೇರೆ ಒಂದು ಟಿ ವಿ ಅಂಗಡಿಯಲ್ಲಿ ಕೂಡ ಮಾಹಿತಿ ಪಡೆದು ನಲವತ್ಮೂರು ಇಂಚಿನ ಟಿ ವಿ ಕೇವಲ ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರಕ್ಕೆ ಸಿಗುತ್ತೆ, ಇವ್ರು ಯಾಕೆ ನಲವತ್ತೊಂಬತ್ತು ಸಾವಿರ ಹಾಕೋ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂಥದ್ದು. ಅಂದರೆ ಒಂದು ಟಿ ವಿಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಏನೋ ಒಂದು ಡಿಫ್ರೆಂಟ್ ಅಮೌಂಟ್ ಇಟ್ಕೊಂಡಿರುವಂಥದ್ದು ಕಂಡು ಬರ್ತಾ ಇರುವಂಥದ್ದು. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.